Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ತುಂಬ ಶಕ್ತಿಶಾಲಿಯಾದಂಥ ಒಂದು ಸಿಂಬಲ್ ಬಗ್ಗೆ ಈ ದಿನ ಹೇಳ್ತಾ ಇದ್ದೀನಿ. ಇದನ್ನು ಒಂದು ಐದು ನಿಮಿಷ ನಾವು ನೋಡಿದ್ರೂ ಸಾಕು ಸ್ನೇಹಿತರೆ, ನಮ್ಮ ಎಲ್ಲ ಕೋರಿಕೆಗಳು ನಮ್ಮ ಮನಸ್ಸಲ್ಲಿ ಏನು ಓಡ್ತಾ ಇರುತ್ತೆ, ನಾವು ಏನು ಅಂದ್ಕೊಂಡಿರ್ತೀವಿ ಅದೆಲ್ಲವೂ ಕೂಡ ಒಂದು ವಿಶಸ್ಸನ್ನು ನಾವು ಕೇಳ್ಕೊಂಡಾಗ ನಮಗೆ ಈ ಪ್ರಪಂಚಕ್ಕೆ ಕನೆಕ್ಟ್ ಆದಾಗ ವಿಶ್ವವೇ ನಮಗೆ ಸಹಾಯ ಮಾಡುವಂಥದ್ದು. ಇದು ನಿಜವಾಗ್ಲೂ ತುಂಬಾ ಪಾಸಿಟಿವ್ ಆಗಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕರಿಸುವಂಥ ಒಂದು ಸಿಂಬಲ್ ಅಂತ ಹೇಳ್ಬಹುದು. ಇದಕ್ಕೆ ಯಾವುದು ನಿಯಮ, ರೂಲ್ಸು, ರೆಗ್ಯುಲೇಷನ್ಸ್ ಅಂತ ಇಲ್ಲ ಸ್ನೇಹಿತರೆ. ನಾವು ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸು, ಈ ಸಿಂಬಲ್ಸನ್ನು ತುಂಬ ಚೆನ್ನಾಗಿ ಪಾಶ್ಚಿಮಾತ್ಯ ದೇಶದವರು ಅದನ್ನು ಅನುಷ್ಠಾನಕ್ಕೆ ತರ್ತಾರೆ. ಅಂದರೆ ಅದನ್ನು ಮಾಡ್ಕೊಳ್ತಾರೆ ನಂಬಿಕೆಯಿಂದ. ನಾವು ಪೂಜೆ, ಮಂತ್ರ ಈ ಥರ ಯಾವ ರೀತಿ ನಾವು ನಂಬಿಕೆಯಿಂದ ಮಾಡ್ಕೊಳ್ತೀವಿ ನೋಡಿ, ಅದೇ ಥರನೇ ಅವರು ಕೂಡ ಇದನ್ನು ಅಷ್ಟೇ ಚೆನ್ನಾಗಿ ನಂಬಿಕೆಯಿಂದ ಮಾಡ್ಕೊಳ್ತಾರೆ. ಅವ್ರು ನಮ್ಮ ಥರ ಎಲ್ಲ ಪೂಜೆ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಸಮಯದ ಅಭಾವ, ಮತ್ತೊಂದು ಇನ್ನೊಂದು ಏನೋ ಇರಬಹುದು. ಆದರೆ ಅವರು ಇಷ್ಟೇ, ನಾವು ಯಾವ ಥರ ಪೂಜೆ ಮಾಡ್ಕೊಳ್ತೀವಿ, ನಂಬಿಕೆಯಿಂದ ಮಂತ್ರಗಳನ್ನು ಪಠಣೆ ಮಾಡ್ತೀವಿ ನೋಡಿ, ಅದೇ ಥರ ಈ ಸಂಖ್ಯೆಗಳನ್ನು, ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಹಾಗೂ ಈ ಸಿಂಬಲ್ ಇದು ಏನೇ ಇರಬಹುದು, ಇದನ್ನು ಮಾಡ್ಕೊಳ್ತಾರೆ. ತುಂಬಾ ಸಕ್ಸಸ್ ಅನ್ನೋದು ಅವರ ಲೈಫಲ್ಲಿ ಬರುತ್ತೆ. ಹೌದು, ನಮಗೂ ಕೂಡ ಅಷ್ಟೇ. ಪ್ರತಿಯೊಬ್ಬರೂ ಯಾವಾಗ ನಾವು ನೇಚರ್ಗೆ ಕನೆಕ್ಟ್ ಆಗ್ತೀವಿ ಆಗ ನೀವು ಇದನ್ನು ಅಬ್ಸರ್ವ್ ಮಾಡಬಹುದು. ಪ್ರತಿನಿತ್ಯ ನೀವು ಯಾವುದಾದ್ರೂ ಒಂದು ಸಮಯದಲ್ಲಾದ್ರೂ ನೇಚರ್ಗೆ ಅಂದರೆ ಪ್ರಕೃತಿಗೆ, ವಿಶ್ವಕ್ಕೆ ನಾವು ಈ ರ ಈ ರೀತಿ ನಾವು ಮಾಡ್ತಾ ಇದ್ದೀವಿ, ನಮಗೆ ನೀನು ಏನೋ ಒಂದು ಪಾಸಿಟಿವ್ ಆಗಿ ತೋರಿಸ್ಕೊಡು ದಾರಿಯನ್ನು ಅಂತ ನಾವು ಕೇಳ್ಕೊಳ್ಬೇಕಾಗುತ್ತೆ. ದೃಢವಾಗಿ ನಾವು ಯಾವ ಒಂದು ವಿಷಯವನ್ನು ಅಂದ್ಕೊಳ್ತಾ ಇರ್ತೀವೋ ನಮ್ಮ ವಿಶಸ್ಸು ಅದಕ್ಕೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದರಿಂದ ಪಾಸಿಟಿವ್ ಆಗಿ ಯಾವಾಗಲೂ ಮಾತಾಡಿ ಹೇಳಿ ಅಂತ ನಮ್ಮ ಹಿರಿಯರು ನಮಗೆ ಹೇಳುವಂಥದ್ದು. ನಾವು ತುಂಬ ಆಲೋಚನೆಗಳನ್ನು ಮಾಡುವಾಗ ನೆಗೆಟಿವ್ ಥಾಟ್ಸ್ ಅನ್ನೋದೇ ತುಂಬ ಬರುತ್ತೆ, ಆದರೆ ಪಾಸಿಟಿವ್ ಅನ್ನೋದು ಬಹಳ ಕಡಿಮೆ ಇರುತ್ತೆ. ಇದು ನಮಗೆ ಬೇಕು ಅಂತ ನಾವು ಕೇಳಿಕೊಂಡಾಗ ತಪ್ಪದೆ ಸುಮಾರು ಜನಕ್ಕೆ ಈಗ ಒಂದು ಲೋನು ಬರಬೇಕಾಗಿದೆ ಅಥವಾ ದುಡ್ಡು ಬರಬೇಕಾಗಿದೆ, ಸ್ಟಕ್ ಆಗಿಬಿಟ್ಟಿದೆ, ಒಂದು ಆಸ್ತಿ ಇರಬಹುದು, ಅದು ಅಣ್ಣ ತಮ್ಮಂದರು ಅಕ್ಕ ತಂಗಿಯರ ಮಧ್ಯೆ ಒಂದು ಕಿತ್ತಾಟ ಇರುತ್ತೆ, ಅಥವಾ ನೀವು ಜಾಸ್ತಿ ನಾವು ಕಡಿಮೆ ತಗೊಂಡಿದ್ದೀವಿ ಈ ಥರ ಹೇಳ್ಕೊಂಡು ಮತ್ತೆ ಅವರು ಅದ್ರ ಬಗ್ಗೆ ಅಸಮಾಧಾನವಾಗಿರ್ತಾರೆ, ದೂರ ದೂರ ಆಗಿರ್ತಾರೆ, ಮಾತಾಡೋದಿಲ್ಲ ಆಸ್ತಿಗಳ ಪರವಾಗಿ. ಈ ಥರ ಎಷ್ಟೋ ಇರುತ್ತೆ. ಮನುಷ್ಯ ಅಂದ ಮೇಲೆ ಒಂದು ಸಂಬಂಧಗಳಲ್ಲಿ ಕೂಡ ಸಮಾಧಾನ ಅನ್ನೋದು ಇರೋದಿಲ್ಲ, ಅಥವಾ ಅವರ ಕೆಲಸದ ಮೇಲೆ ಒಂದು ನಮಗೆ ತುಂಬ ಚೆನ್ನಾಗಿ ಇರುವಂಥ ಕೆಲಸ ಸಿಗ್ತಾ ಇಲ್ಲ, ಈ ಥರ ಯಾವುದಂದರೆ ಅದು ನಮಗೆ ಅಸಮಾಧಾನ ಅನ್ನೋದು ತಂದುಬಿಟ್ಟಿರುತ್ತೆ. ಆಗ ಆ ವಿಷಯಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಬಿಡ್ತೀವಿ. ಅಂಥ ಸಂದರ್ಭಗಳಲ್ಲೂ ಕೂಡ ಸುಮಾರು ಜನ ಅಕ್ಕ ನಮಗೆ ಕೆಲವೊಂದು ಬಾರಿ ಮಂತ್ರಗಳನ್ನು ಹೇಳೋದಕ್ಕಾಗೋದಿಲ್ಲ, ಪಠಣೆ ಮಾಡೋದಕ್ಕೆ ತುಂಬಾ ಒಂದು ಸಮಯದ ಅಭಾವ, ಮತ್ತೊಂದು ಆ ದಿನಗಳಲ್ಲಿ ಹೇಳ್ಕೊಳ್ದೇ ಇರುವಂಥ ಈ ಸಂದರ್ಭ ಇರುತ್ತೆ ಅಕ್ಕ. ಅದಕ್ಕೆ ಎಲ್ಲರೂ ಮಾಡಿಕೊಳ್ಳುವಂಥ ಒಂದು ಈಸಿಯಾಗಿ ತಿಳಿಸ್ಕೊಡಿ ಅಂತ. ಇದನ್ನು ನಿಜವಾಗ್ಲೂ ಸ್ನೇಹಿತರೆ ಕಂಟಿನ್ಯೂಸ್ ಆಗಿ ನೀವೊಂದು ಐದು ನಿಮಿಷನಾದರೂ ನೋಡಿ ಹೇಳ್ಕೊಳ್ಳಿ. ಇದನ್ನು ನಾವು ಪದೇ ಪದೇ ನೋಡ್ತಾ ಇದ್ದಾಗ ನಮ್ಮ ವಿಶಸ್ನ ಹೇಳ್ಕೊಳ್ತಾ ಇರ್ತೀವಿ ನೋಡಿ, ಬಹಳ ಬೇಗ ಈ ಸಿಂಬಲ್ಲು ನಮಗೆ ನಾವೇನು ಅಂದುಕೊಂಡಿರ್ತೀವೋ ಆ ಕಾರ್ಯವನ್ನು ನಾವು ಖುಷಿ ಪಡುವಂಥ ರೀತಿಯಲ್ಲೇ ಸಕಾರಾತ್ಮಕವಾಗಿ ಅದು ನಡೆಸ್ಕೊಡುವಂಥ ಶಕ್ತಿ ಈ ಸಿಂಬಲ್ಗೆ ಇದೆ. ಅದಕ್ಕೋಸ್ಕರ ಇದನ್ನು ನೀವು ಬರ್ಕೊಳ್ಳೋದಕ್ಕೆ ಸಾಧ್ಯ ಆದರೆ ಬರ್ಕೊಳ್ಳಿ. ಒಂದು ಪೇಜಲ್ಲಿ ಬರೆದು ಬಿಟ್ಟಿದ್ದೆ, ಒಂದು ಡೈರಿ ಇರಬಹುದು, ಒಂದು ಬುಕ್ಕು ಯಾವುದೇ ಇರಬಹುದು, ಅದರಲ್ಲಿ ನೀವು ಬರ್ಕೊಳ್ಬಹುದು. ಯಾಕಂದರೆ ಇದನ್ನು ಮಾಡಿಕೊಂಡು ಎಷ್ಟೋ ಪಾಸಿಟಿವ್ ಆಗಿ ಕೆಲವೊಂದು ವಿಚಾರಗಳನ್ನು ವಿಷಯಗಳನ್ನು ಅಂದುಕೊಂಡು ವಿಶಸ್ಸನ್ನು ಮಾಡಿದಾಗ ನನಗೆ ತುಂಬ ಪಾಸಿಟಿವ್ ಆಗಿ ಬಂದಿದೆ. ಅದಕ್ಕೋಸ್ಕರ ನಿಮಗೂ ತಿಳಿಸ್ತಾ ಇದ್ದೀನಿ, ನೀವು ಕೂಡ ಖುಷಿ ಪಡ್ತೀರಾ, ಮಾಡ್ಕೊಳ್ಳಿ. ಸತತವಾಗಿ ನಾವು ಇಷ್ಟೇ ದಿನ ಅಂತ ಏನೂ ಇಲ್ಲ ಸ್ನೇಹಿತರೆ. ಕೆಲವೊಂದು ವಿಶಸ್ಸು ಸ್ವಲ್ಪ ಬೇಗ ಆಗಿಬಿಡುತ್ತೆ, ಕೆಲವೊಂದು ವಿಶಸ್ಸು ಲೇಟ್ ಆಗಬಹುದು. ಲೇಟ್ ಆಗಿದೆ ಅಂದರೆ ನಮಗೆ ಇದೆಲ್ಲೋ ಆಗೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ, ಅದು ಒಂದು ವಿಷಯದ ಮೇಲೆ ಇರುತ್ತೆ. ಕೆಲವೊಂದು ಬಾರಿ ನಾವು ಆಸ್ತಿಗಳಿಗೆ ಜಾಸ್ತಿ ಅಂದರೆ ನಮ್ಮ ವಿಷಯಗಳಲ್ಲಿ ಮಿತಿ ಮೀರಿ ನಾವು ಕೇಳ್ಕೊಂಡಾಗೂ ಕೂಡ ಸಮಯ ಜಾಸ್ತಿ ಹಿಡಿಯುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ನೀವು ನಿಮಗೆ ಏನು ಬೇಕು, ಕೆಲಸ ಬೇಕು, ಮದುವೆ ಬೇಕೋ, ಅಥವಾ ನಿಮಗೆ ಲೋನ್ ಅಪ್ಲೈ ಮಾಡಿದರೆ, ಗೋಲ್ಡ್ ತಗೊಳ್ಳೋದಿದ್ದರೆ, ಮನೆ ಕಟ್ಟೋದಿದ್ದರೆ, ಮನೆ ಕಟ್ಟಿದ್ದೀವಿ ಸಾಲ ಜಾಸ್ತಿ ಇದೆ ಅಂತ ಹೇಳಿದ್ರೆ, ಈ ಥರ ಸಮಸ್ಯೆಗಳು ಅನ್ನೋದಿರುತ್ತಲ್ವ, ಅದಕ್ಕೆಲ್ಲವೂ ಕೂಡ ನಿಜವಾಗ್ಲೂ ಈ ಸಿಂಬಲ್ಲು ಅನ್ನೋದು ನಮಗೆ ಸಹಾಯ ಮಾಡುವಂಥದ್ದು. ಇದನ್ನು ನೋಡ್ತಾ ನೀವು ಇದು ಈ ಒಂದು ಮಾತನ್ನು ಹೇಳ್ಕೊಳ್ಬೇಕಾಗುತ್ತೆ. ಆ ಮಾತನ್ನು ಕೂಡ ನಾನು ತಿಳಿಸ್ತೀನಿ. ಯಾರು ಬೇಕಾದರೂ ಯಾವ ಸಮಯದಲ್ಲಾದ್ರೂ ಹೇಳ್ಕೊಳ್ಬಹುದು, ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಚಿಕ್ಕ ಮಕ್ಕಳಾದರೂ ಓದೋದಕ್ಕೆ ಅವ್ರಿಗೆ ಕಾನ್ಸಂಟ್ರೇಷನ್ನು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ತುಂಬ ಆ ತಂದೆ ತಾಯಿ ಮಾತು ಕೇಳಬೇಕು ಅಂತ ನಾವು ಅಂದ್ಕೊಳ್ತೀವಿ. ದೊಡ್ಡವರಾದರೆ ಸ್ವಲ್ಪ ಸ್ಥಿತಿವಂತರಾಗಿ ನಾವು ಬದುಕಬೇಕು, ನಾಲ್ಕಾರು ಜನರ ಮಧ್ಯೆ ಬದುಕ್ತಾ ಇದ್ದೀವಿ, ಕಷ್ಟಗಳು ಜಾಸ್ತಿ ಇದೆ, ಈ ಸಮಸ್ಯೆಗಳಿಂದ ಹೊರಗೆ ಬರಬೇಕು, ನೆಮ್ಮದಿಯ ಜೀವನ ನಮ್ಗೆ ಆಗಬೇಕು ಅಂತ ನಾವು ಕೇಳ್ಕೊಳ್ತಾ ಇರ್ತೀವಿ.
ಇದನ್ನು ನಮ್ಮ ಆಸೆ ಜಾಸ್ತಿ ಆಗ್ತಾ ಆಗ್ತಾ ನೆಮ್ಮದಿ ಕೂಡ ಕಡಿಮೆ ಆಗುತ್ತೆ. ಇದನ್ನು ನೋಡಿಕೊಂಡು ನೀವು ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ಸ್ಥಿತಿ ವ್ಯಥೆಗಳನ್ನು ನೋಡಿ ನಾವು ಕೇಳಿಕೊಂಡ್ರೆ ನಮಗೆ ಅದರಲ್ಲಿ ಬಹಳ ಖುಷಿ ಕೊಡುವಂಥದ್ದು. ಮಾಡ್ಕೊಂಡು ನೋಡಿ. ಈಗ ನೀವು ಎಷ್ಟೇ ಪ್ರಯತ್ನ ಪಡ್ತಾ ಇರ್ತೀರ ಅಂದ್ಕೊಳ್ಳಿ, ಅದಕ್ಕೆ ಬೇಕಾಗಿರುವ ಎಫರ್ಟ್ ಆಗಿಕ್ಕಿರ್ತೀರ, ಆಗ ನೀವು ತಪ್ಪದೇ ಕೇಳ್ಕೊಳ್ಬಹುದು. ಆಗ ನಮಗೆ ದೇವರು ನಮ್ಮ ಇಷ್ಟ ದೇವರಾಗಿರಬಹುದು, ಈ ಸಿಂಬಲ್ಲೇ ಆಗಿರಬಹುದು. ಕಂಟಿ ಗ್ರೂಪ್ಸ್ ಅಂತ, ಕಂಟಿ ಗ್ರೂಪ್, ಕಂಟಿ ಗ್ರೂಪ್ ತುಂಬ ಚೆನ್ನಾಗಿರುತ್ತೆ. ಈ ಸಿಂಬಲನ್ನು ನೀವು ಆರಾಮಾಗಿ ಬರ್ಕೊಳ್ಬಹುದು ಕೂಡ ಸ್ನೇಹಿತರೆ. ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಸ್ಕೆಚ್ಚಲ್ಲಾದರೂ ಬರ್ಕೊಳ್ಳಿ, ಇದೇ ರೀತಿ ಬರ್ಕೊಳ್ಬೇಕು ಅಂತ ಯಾವ ಪೆನ್ನಲ್ಲೇ ಬರ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ನಿಮಗೆ ಯಾವುದು ಸಿಗುತ್ತೋ ಅದರಲ್ಲಿ ಬರ್ಕೊಳ್ಬಹುದು. ಯಾಕಂದರೆ ಇದಕ್ಕೆ ಅಷ್ಟೊಂದು ವಿಶೇಷತೆ ಇರುತ್ತೆ, ನಿಮ್ಮ ಕೋರಿಕೆಗಳನ್ನು ಬೇಗ ತೀರಿಸುವಂಥದ್ದು. ಬೇಕಾದರೆ ನೀವು ಬರ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಇದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಿಮ್ಮ ಹತ್ರ ಇಟ್ಕೊಂಡು ಕೂಡ ವಾಲ್ಪೇಪರಲ್ಲಿ ನೋಡ್ತಾ ಇರಬಹುದು. ನೋಡ್ಕೊಳ್ತಾ ನಿಮ್ಮ ವಿಶಸ್ಸನ್ನು ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಳ್ಳಿ. ಸತತವಾಗಿ ಕಂಟಿನ್ಯೂಸ್ ಆಗಿ ಕೆಲವೊಂದು ದಿನಗಳು ಮಾಡಿ. ಯಾಕಂದರೆ ಇದಕ್ಕೆ ಅಂತ ಏನು ನಾವೇನು ಜಾಸ್ತಿ ಸಮಯ ಇಡೋದಿಲ್ಲ. ನಾವು ಟಿ ವಿ ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಅಂಥ ಸಂದರ್ಭಗಳಲ್ಲಿ ನಮಗೋಸ್ಕರ ನಮ್ಮ ವಿಶಸ್ಸನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಯಾರು ಬೇಕಾದರೂ ನೀವು ನಾನ್ ವೆಜ್ ತಿಂದಾಗಲೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಅಷ್ಟು ವಿಶೇಷತೆಯಿಂದ ಇರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.